ಏ ಸವಾಸಲ್ಲಪ್ಪ, ಏನು ಸುಳ್ಳು ಹೇಳಕ್ಕೆ ಹೋಗ್ಬಾರ್ದು ಇನ್ಮೇಲಿಂದಾನ. ಹ್ಞೂ ಆಮೇಲೆ ನಿಮ್ಮ ಅಕ್ಕ ಕೇಳಿರ್ಬೇಕಲ್ಲ ನನ್ನ, ಎಲ್ಲೋದ್ಲು ಏನು ಎತ್ತ ಅಂತೇಳಿ.
ಫ್ರೆಂಡ್ ಮನೆಗೆ ಹೋಗಿದ್ದಾಳೆ, ಬರ್ತಾಳಕ್ಕ ಅಂತೇಳಿ ಹೇಳಿದ್ದೆ. ಹ್ಞೂ ಹೆಂಗನೋ ನಮ್ಮ ಅಕ್ಕನ ಬೀರಲ್ಲಿ ನಾನು ದುಡ್ಡು ಎತ್ಕೊಂಡು ಬೇಲ್ ಕಟ್ಟಿ ಬೇಲ್ ತೊಗೊಂಡು ಬಿಡಿಸ್ಕೊಂಡು ಬಂದಿದ್ದೀನಿ ನಿನ್ನ. ಹ್ಞೂ ಈ ವಿಷಯನ ನಮ್ಮ ಅಕ್ಕನ ಹತ್ರ ಹೇಳಿಲ್ಲ. ಹ್ಞೂ ನಮ್ಮ ಅಕ್ಕನಿಗೆ ಯಾವುದೇ ಕಾರಣಕ್ಕೂ ಈ ವಿಷಯ ಗೊತ್ತಾಗಬಾರ್ದು, ಸರಿನಾ? ನೀನು ಸ್ವಲ್ಪ ಯೋಚನೆ ಮಾಡಿ ಮಾತಾಡೋ, ನಮ್ಮ ಅಕ್ಕನ ಹತ್ರ ಏನು ಮಾತಾಡೋದಿದ್ರು, ಸರಿನಾ? ಇನ್ಮೇಲೆ ನೀನು ಹೆಂಗಿರ್ಬೇಕು ಹಂಗಿರು. ಮತ್ತು ಈ ಸುಳ್ಳು ಹೇಳೋದು ಇದೆಲ್ಲ ಬೇಡ, ಏನು ನಡೆಯೋದಿಲ್ಲ. ಏನು ಭಾಗ ಬೇ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ಏನು ಬೇಡ. ಯಾವ ಭಾಗ ತಗೊಂಡು ನಮ್ಗೆ ಏನಾಗಬೇಕಾಗೈತೆ?
ಎಷ್ಟು ಸುಳ್ಳು ಹೇಳ್ತೀಯ ಹೇಳು, ಎಷ್ಟು ಸುಳ್ಳು ಹೇಳ್ತಾ ಹೇಳು. ಹ್ಞೂ ಇವಳು ಎಂಥ ಓಟು ಬಿಟ್ಟಿರೋಳು ಅಂತ ಹೇಳಿ ನನಗೆಲ್ಲ ಗೊತ್ತಾಗೈತೆ ಕಣೋ, ಎಲ್ಲ ಗೊತ್ತಾಗೈತೆ ನನಗೆ.
ಅಯ್ಯೋ ಅಕ್ಕ, ಯಾಕೆ ಹಂಗೆ ಆಡ್ತಾ ಇದೀಯಾ? ಯಾರು ನಂಗೆ ಬೈತಾ ಇದೀಯಾ?
ಇನ್ಯಾರನ್ನ? ಇವಳನೇನೆ ಹ್ಞೂ ಬೈತಾ ಇರೋದು. ಇವಳು ಒಳ್ಳೆವಳಲ್ಲ. ನಾಳೆ ಒಂದು ಮದುವೆ ಆಗಿದ್ಲಂತೆ. ಹಾಂ ಅಲ್ಲೆಲ್ಲ ರಂಪ ರಾಮಾಯಣ ಮಾಡಿ ಅವ್ರ ಮನೆ ಹಾಳು ಮಾಡಿ ಇನ್ನು ನಮ್ಮನೆ ಹಾಳು ಮಾಡ್ಬೇಕಂತ ಬಂದು ಇಲ್ಲಿ ಸೇರ್ಕೊಂಡವಳೆ. ನಮ್ಮನೆ ಹಾಳು ಮಾಡೋಕ್ಕಾಗಿ ಬಂದವಳಲ್ಲ ಇವಳು.
ಅಯ್ಯೋ ಇಲ್ಲ ಅಕ್ಕ, ಯಾರು ಹೇಳಿದ್ ನಿನಗೆ ಇವಳು ಮದುವೆ ಆಗಿದ್ದಾಳಂತ? ಯಾರು ಹೇಳಿದ್ದು? ಯಾರಕ್ಕ ಹೇಳಿದ್ದು? ಸುಮ್ಮನೆ ಸುಳ್ಳು ಸುಳ್ಳೆಲ್ಲ ಪಿಟ್ಟಿಂಗ್ ಇಟ್ಟಿರ್ತಾಳೆ. ಚೆನ್ನಾಗಿರೋದು ನೋಡಿ ಸಹಿಸ್ಕೊಂಬಕ್ಕಾಗ್ದಿಲ್ಲದಕ್ಕೆ ಇಲ್ಲದೆಲ್ಲ ಹೇಳಿರ್ತಾರೆ. ಸುಮ್ಮನೆ ಇರಕ್ಕ, ಯಾಕೆ ಸುಮ್ಮನೆ ಟೆನ್ಷನ್ ತಗೊಂತೀಯ?
ಅಕ್ಕ, ಇವಾಗಿನ ಜನ ಸರಿ ಇಲ್ಲ. ಹ್ಞೂ ನೀನು ನಿನ್ನ ತಮ್ಮ ಎಲ್ಲ ಚೆನ್ನಾಗಿರೋದಕ್ಕೆ ನಿಮ್ಮನ್ನೆಲ್ಲ ದೂರ ಮಾಡ್ಬೇಕಂತ ಇಲ್ಲ ಸಲ್ಲದೆಲ್ಲ ಹೇಳ್ತಾರೆ. ಎಲ್ಲ ತಾರ ತಿಗಡಿ ತಂದಿಕ ಅಂತ ಜನ ಯಾರು ಹೇಳಿದ್ರು ಏನು ಕೇಳಬೇಡ ಅಕ್ಕ. ಹೌದು. ಹ್ಞೂ ಅಲ್ಲ ನೋಡಿ, ನನ್ನ ಬಗ್ಗೆ ಹೆಂಗೆಲ್ಲ ಹೇಳಿದ್ರೆ, ಮದುವೆ ಆಗೈತೆ ಹಂಗೆ ಹಿಂಗೆ ಅಂತ ಹೇಳಿ ಎಲ್ಲ ಮಾತಾಡೋರಲ್ಲ. ಯಾರು ಹೇಳಿದ್ದು? ಯಾರು ಹೇಳಿದ್ದು ನಾನು ಮದುವೆ ಆಗಿದ್ದೀನಿ ಅಂತ? ಯಾರು ಹೇಳಿದ್ ನಿಮಗೆ? ಯಾರು ಹೇಳಿದ್ದು ಏನು? ಅವ್ರನ್ನೇ ಕರೆಸ್ತೀನಿ. ಯಾರು ಹೇಳ್ಯಾರಂತ ನಿನಗೆ ಗೊತ್ತಾಗುತ್ತೆ, ನೀ ಬೇರೆ ಯಾರು ಅಲ್ಲ. ಹಾಂ, ನಿನ್ಗೆ ಗೊತ್ತಿರದವ್ರೇ ಹೇಳ್ಯಾವ್ರೆ, ಹತ್ರದವ್ರೇ ಹೇಳ್ಯಾವ್ರ ಕಣೆ, ನನಗೆಲ್ಲ ಗೊತ್ತಾಗೈತೆ. ಹಾಂ, ಇಲ್ಲಡವು ಇಂಥ ಓಟು ಬಿಟ್ಟಿರೋಳನ್ನ ಯಾಕೋ ಮದುವೆ ಆಗಿ ಬಂದೆ, ಕರ್ಕೊಂಡು ಹೋಗ್ತಾ ಇರೋ ಆಚೆನೆ. ಇಲ್ಲಡು, ನಮ್ಮ ಮನೆಯಾಗೆ ಒಂದು ಕ್ಷಣನೂ ಮ್, ಜಾಗ ಕೊಡಲ್ಲ ನಾನು ಅವಳಿಗೆ. ಹಾಂ, ನಮ್ಮ ಮನೆಯ ಒಂದು ಕ್ಷಣನೂ ಇರ್ಕೊಡ್ದವಳು. ನಮ್ಮ ಮನೆಯಾಗ ಇರ್ಕೊಡ್ದಂದ್ರೆ ಇರ್ಕೊಡ್ದವಳು. ನಡಿ ಆಸೆಕ್ಕೆ ಕರ್ಕೊಂಡವಳನ್ನ, ಓಟು ಬಿಟ್ಟಿರೋಳನ್ನ ಕರ್ಕೊಂಡು ನಮ್ಮ ಮನೆಗೆ ಬಂದಿದೀಯ.
ಯಾರು ಹೇಳಿದ್ರು ಅಂತ ಅರ್ಥ ಆಗ್ತಿಲ್ವೇ? ಯಾರು ಹೇಳಿದ್ರು ನಿನಗೆ? ಯಾರು ನಿನಗಿಂಥದ್ದೆಲ್ಲನ? ಈಗಳಮ್ಮ, ಇಲ್ಲಿ ನಮ್ಮೂರಲ್ಲಿ ಜನ ನೋಡಿದ್ಯಲ್ಲ, ಎಲ್ಲ ಊರಲ್ಲಿ, ನಮ್ಮೂರಲ್ಲಂತಲ್ಲ, ಎಲ್ಲ ಊರಲ್ಲೂ ಕೇಣಿ ಕಿತಾಪತಿ ಜನ ಇದ್ದೇ ಇರ್ತಾರೆ. ಹ್ಞೂ ಯಾರನ್ನ ನಮ್ಮ ಮನೆ ಹಾಳು ಮಾಡಬೇಕು ಅಂತೇಳಿ ಕಾಯ್ತಾ ಇರ್ತಾರೆ, ಅಂಥ ಜನಗಳು ಇದ್ದೇ ಇರ್ತಾರೆ. ಸುಮ್ಮನೆ ಯಾಕಮ್ಮ ಅವಳ ಬಗ್ಗೆ ಸುಮ್ಮನೆ ಇಲ್ಲದ್ದೆಲ್ಲ ಮಾತಾಡ್ತೀಯಾ? ಅವಳು ಹಂಗೆ ಮಾಡಿಲ್ಲಮ್ಮ, ಸುಮ್ಮನಿರಮ್ಮ, ಪಾಪ ಅವಳಿಗೆ ಯಾಕೆ ಆ ರೀತಿ ಎಲ್ಲ ಮಾತಾಡ್ತೀಯಾ?
ಅಮ್ಮ ಅಂದ್ರು ಅಷ್ಟೇನೆ, ಅಕ್ಕ ಅಂದ್ರು ಅಷ್ಟೇನೆ, ನೀನೇನಂದ್ರೂ ನಾನು ಒಪ್ಪಲ್ಲ. ನನಗೆಲ್ಲ ವಿಷಯ ಗೊತ್ತಾಗೈತೆ, ಅವಳು ಎಂತಾಳು ಏನು ನಾನೆಲ್ಲ ತಿಳ್ಕೊಂಡಿದ್ದೀನಿ. ನಡಿ ಆಸಿಕೆ ಕರ್ಕೊಂಡು ಆಸಿಕ್ ನಡಿ. ಅವಳು ಜೈಲ್ಗೆ ಹೋಗ್ಯವಳೆ, ಜೈಲಿಂದ ಬಂದವಳೆ, ಇವಾಗ ನೀನು ಬಿಡಿಸ್ಕೊಂಬಂದಿದೀಯಾ, ಅದೆಲ್ಲ ಗೊತ್ತಾಯ್ತು ನನಗೆ. ಹ್ಞೂ ನೀನು ಅವಳನ್ನ ಕರ್ಕೊಂಬಂದಿದೀಯ ಅಂತ ಎಲ್ಲ ನನಗೆ ಗೊತ್ತಿರೋಂಥ ವಿಷಯ, ನೀನು ಎಲ್ಲ ನನಗೆ ಗೊತ್ತಾಗೈತೆ ವಿಷಯ. ಹ್ಞೂ ಅದು ಯಾರು ಹೇಳ್ಯಾರ ಏನೋ ಎಲ್ಲ ಅವ್ರನ್ನೇ ಕರೆಸ್ತೀನಿ. ಹ್ಞೂ ನೀನು ಸುಳ್ಳು ಅಂದ್ಬಿಡು, ನೀನು ಮುಂದಕ್ಕೆ ಅವ್ರನ್ನೇ ಕರ್ಸನೇನೆ, ಇವಾಗ ಕರ್ಸನೇನೆ. ಅಕ್ಕ, ಸುಮ್ಮನೆ ಕಂಡರ್ ಮಾತು ಕೇಳಿ ನನ್ನ ಮೇಲೆ ಹಂಗೆ ರೇಗಾಡ್ತಾ ಇದೆಯಲ್ಲ. ಹಾಂ, ಯಾರು ಹೇಳಿದ್ರು ಅಂತ ಹೇಳಿ ಕರೆಕ್ಟಾಗಿ ಹೇಳು. ಇಂಥವ್ರು ಹೇಳಿದ್ರು ಅಂತ ಹೇಳಿದ್ರೆ ನಾನು ಅವ್ರನ್ನ ಕೇಳ್ಬೋದು. ಹಾಂ, ಸುಮ್ಮನೆ ಏನೆಲ್ಲ ಗೊತ್ತಾಗೈತೆ ಅನ್ನೋ ಥರ ನಮ್ಮ ಮೇಲೆ ಇಲ್ಲದೆಲ್ಲನ ಹಿಂಗೆ. ಅಯ್ಯೋ, ನಾನು ಇವನು ತುಂಬ ಇಷ್ಟಪಟ್ಟು ಮದುವೆ ಆಗಿರೋದು. ಮಾತು ಮಾತ್ಕೂನು ಭೀಮಾ ಭೀಮಾ ಅಂತಿದ್ದಲ್ಲ, ನೀನು ಭೀಮನ್ನೇ ಮದುವೆ ಆಗಿರೋದು. ಹ್ಞೂ ಅದಕ್ಕೆ ಮತ್ತೆ ಎಲ್ಲದಕ್ಕೂ ಇವನ್ನ ಭೀಮಾ ಭೀಮಾ ಹ್ಞೂ ಭೀಮನ್ ಕೇಳಕ್ಕ ಭೀಮನ್ ಕೇಳಕ್ಕ. ನಾನು ಯಾವ ನೀವು ಭೀಮಾ ಯಾವನು ಯಾರು ಭೀಮಾ ಅಂದರೆ ನನ್ನ ತಮ್ಮನ್ ಯಾಕೆ ತರುಣ ಅಂಬದ ಭೀಮಾ ಭೀಮಾ ಅಂತಾಳೆ ಅಂತ ನಾನು ಅನ್ಕೊಂತಿದ್ದೆ. ನೀನು ಭೀಮಾ ನನ್ನ ಮದುವೆ ಆಗಿದ್ದಂತೆ ಕಣೆ. ಹ್ಞೂ ಅಲ್ಲೆಲ್ಲ ನಾ ಮೋಸ ಮಾಡಿ ಅವ್ರ ಮನೆಯೆಲ್ಲ ಹಾಳು ಮಾಡಿಕ್ಕಿ ಇವಾಗ ನಮ್ಮನೆ ಹಾಳು ಮಾಡ್ಬೇಕು ಅಂತ ಬಂದಿನಿ ಅಂತೆ. ಹಾಂ ನಾನು ಇರೋನಪ್ಪ ತಮ್ಮ, ಇನ್ಯಾರು ಇದಾರೆ ನಮಗೆ? ಇವನು ಯಾರಿಲ್ಲ ಏನಿಲ್ಲ, ನನಗೂ ಯಾರೂ ಇಲ್ಲ ಬಿಡು, ನನ್ನ ಹೆಂಗ ನೋಡ್ಕೊಂತಾನೆ ಅಂತೇಳಿ ನಾವು ಕಷ್ಟಪಟ್ಟು ದುಡ್ದು ಏನೋ ಒಂದಿಟ್ಟು ನಮ್ಮ ಕೈಲಾದೊಟ್ಟು ಮಾಡ್ಕೊಂಡು ಏನೋ ಒಂದಿಟ್ಟು ಆಸ್ತಿ ಮಾಡ್ಕೊಂಡು ಒಯ್ದೀವಿ. ಹಾಂ ಅಂಥದ್ರಾಗೆ ಆಲೆ ಆಸ್ತಿ ಮೇಲೆ ಕಣ್ಣು ಹಾಕಿ ಇನ್ನು ಮಾಡಕ್ಕೆ ಬಂದಿದ್ಯಾ ಇಲ್ಲಿ? ಹಾಂ ಬೇವಸಿ ಮುಂಡೆ ಅಲ್ಕ ಮುಂಡೆ, ಹಾಂ ಅಲ್ಕ ಮುಂಡೆ ಲೋಪರ್ ಮುಂಡೆ ಮದುವೆ ಆಗಿದೆಯಾ ನಿನ್ಗೆ? ಯಾವಳು ಸಿಗ್ಲಿಲ್ಲ ಮಂಗೆ. ನಡಿ ಆಸೆ ಕರ್ಕೊಂಡು ನಡಿ ಆಸಿಕೆ ನಡಿ ಆಚಿಕೆ. ಯಾವಳು ಇವಳು ಯಾವಳನ್ನ ಕರ್ಕೊಂಬಂದಿದ್ಯಲ್ಲ, ಇವಳು ಯಾವಳು ಅಂತ?
ಫ್ರೆಂಡು ಅಮ್ಮ, ಫ್ರೆಂಡು ವೈಷ್ಣು ಫ್ರೆಂಡು ಅಕ್ಕ, ತುಂಬ ಕ್ಲೋಸು. ಅದಕ್ಕೆ ಬೊಯ್ ಬರ್ತೀನಿ ವೈಷ್ಣು ನಿಮ್ಮ ಮನೆ ನೋಡ್ತೀನಿ ಅಂತಂದರು, ಅದಕ್ಕೆ ಕರ್ಕೊಂಡು ಬಂದಿದ್ದೀನಿ. ಹ್ಞೂ ಯಾರು ಹೇಳಿದ್ ನಿಮಗೆ? ಸುಮ್ಮನೆ ಯಾರ್ಯಾರೋ ಹೇಳಿದ್ದೆಲ್ಲ ಮಾತು ಕಟ್ಕೊಂಡು ಇಲ್ಲಿ ಜಗಳ ಮಾಡಬೇಡ ಅಕ್ಕ. ಹ್ಞೂ ಈಗ ಜನ ಸರಿ ಇಲ್ಲ, ಅದಕ್ಕಾಗಿ ಹೇಳ್ತಾ ಇರೋದು, ಅರ್ಥ ಮಾಡ್ಕೊ. ಹಾಂ ಇವಾಗ ಯಾರಾದರೂ ಹಾಳು ಮನೆ ಹಾಳು ಮಾಡೋಕ್ಕಂತ ಕಾಯ್ತಿರ್ತಾರಲ್ಲ, ಅದಕ್ಕೆ ಹೇಳ್ತಾ ಇರೋದು. ಈಗ ನಾವು ನೀವು ಎಲ್ಲ ಚೆನ್ನಾಗಿರೋದಕ್ಕೂ ಇನ್ನೇನು ಬಿಡು, ತರುಣನ ಮದುವೆ ಆಯಿತು, ಇರೋನೊಬ್ಬ ತಮ್ಮ ಮದುವೆ ಆಗ್ಬಿಡ್ತು ಅಂತ ಹೇಳಿ ನೀನು ಎಲ್ಲ ಆಸ್ತಿ ಮಾಡಿರೋದಕ್ಕೂ ಅದಕ್ಕೂ ನೀನು ನೋಡಿ ಹೊಟ್ಟೆ ಉರ್ಕೊಳ್ಳೋರಕ್ಕ ಜಾಸ್ತಿ, ಹೊಟ್ಟೆ ಉರ್ಕೊಳ್ಳೋ ಜನ ಜಾಸ್ತಿ ಇರೋದಕ್ಕೆ ಹಿಂಗೆ ಆಗಿರೋದು. ಪ್ಲೀಸ್ ಅಕ್ಕ, ತಲೆ ಕೆಡಿಸ್ಕೋಬೇಡ. ಹ್ಞೂ ಆರಾಮಾಗಿರು, ಏನೋ ಆಗಿದ್ದಾಯಿತು, ಏನೋ ಆಯ್ತು ಅತ್ಲಾಗೆ, ನಿನ್ನ ತಲೆ ಕೆಡಿಸ್ಕೋಬೇಡ, ಆರಾಮಾಗಿರಕ್ಕ ಪ್ಲೀಸ್ ಅಕ್ಕ. ಇದೆಲ್ಲ ಒಬ್ರು ಹೇಳಿದ್ದೆಲ್ಲ ಕೇಳಬೇಡ ಅಕ್ಕ.
ಇಲ್ಲ ಕಣ, ಇವಳು ನಮ್ಮ ಮನೇಲಿ ಇರ್ಕೊಡ್ದು ಅಷ್ಟೇನೆ. ಹ್ಞೂ ಇವಳು ನಮ್ಮ ಮನೆಯಾಗ ಇರ್ಕೊಡ್ದು. ಇವಳು ಯಾಕೆ ಇದ್ದಾಳೆ? ಇವಳು ಇರಬಾರ್ದು ನಮ್ಮ ಮನೆಯಾಗೆ. ಹ್ಞೂ ಇವಳು ಬುದ್ಧಿ ಎಲ್ಲ ಗೊತ್ತಾಗೈತೆ. ಭೀಮಾ ಅನ್ನೋನ್ನ ಮದುವೆ ಆಗಿದ್ಲು ಇವಳು, ಅಲ್ಲೆಲ್ಲ ಮೋಸ ಮಾಡಿ ಅವ್ರ ಮನೆಯೆಲ್ಲ ಹಾಳು ಮಾಡಿ ಇವಾಗ ನಿನ್ನ ಮದುವೆ ಆಗ್ಯವಳೆ. ನೀನು ಇಂಥವಳನ್ನ ಮದುವೆ ಆಗಿದೆಯಲ್ಲ, ಹಾಂ ನೀನೆಲ್ಲ ಅವ್ರ ಮನೆಗೆ ಹೋಗಿ ಎಲ್ಲ ಅವ್ರ ಸಂಸಾರ ಹಾಳು ಮಾಡೋ ಅಂಥದ್ದೇನೋ ಬೇಕಾಯಿತು ನಿನಗೆ ಲೋಪರ್ ನನ್ನ ಮಗನೇ. ಹಾಂ ನಾನು ಬಿಡು, ನನ್ನ ಮೀರನಪ್ಪ ತಮ್ಮ ಒಳ್ಳೇನು ಒಳ್ಳೇನು ಅನ್ಕಂಡ್ರೆ ಇಂಥದ್ದೇನೋ ಮಾಡೋದು. ಹಾಂ ಇಲ್ಲ ಕಣೋ, ಯಾರಿಗೂ ಕೊಡಲ್ಲ ನನ್ನ ಆಸ್ತಿನ. ಹ್ಞೂ ಹೋಗ, ಅನಾಥಾಶ್ರಮಕ್ಕೋ ವೃದ್ಧಾಶ್ರಮಕ್ಕೋ ಬರಿತೀನಿ, ಹೋಗವು ಹೋಗ, ಮುಚ್ಕೊಂಡು ಹೋಗ ಹೋಗ ಹೋಗೋ ಹೋಗ ಇಲ್ಲಿಂದನ. ನಿನ್ನ ಮುಖ ತೋರಿಸ್ಬೇಡ ನನಗೆ, ಹೋಗ ಕರ್ಕೊಂಡ ಬೇವರ್ಸಿ ಮುಂಡೇನ ನಿಂತಳ್ನ ನಮ್ಮನೆ ಕರ್ಕೊಂಬಂದವ್ನಿ ನಾನು. ಏನ ಬಿಡತ್ತ ಚೆನ್ನಾಗಿರ್ಬೋದಲ್ಲ, ಏನೋ ಅತ್ತ ನಮ್ಮರು ತಮ್ಮರು ಅಂತ ನಾವೇನೋ ಬಿಡತ್ತ ಬಂದವನಲ್ಲ ನನ್ನ ತಮ್ಮ, ಕರ್ಕೊಂಬಂದವನಲ್ಲ, ಮದುವೆ ಆಗ್ಯವನಲ್ಲ ಅಂತ ಹೇಳಿ ನಾವು ಅನ್ಸರ್ಸಿದ್ರೆ ಇಂಥದ್ದೇ ಮಾಡೋದು. ಯಾರೋ ಬಡವರು ಹೆಣ್ಮಕ್ಳು ನಾ ಮದುವೆ ಆಗ್ಬಾ ಇವತ್ತು ಗೌರವಾಗಿರ್ತಾರೆ. ಹ್ಞೂ ಚಂದ ಸಿರಿ ನೋಡಿ ನಿನ್ನ ಮದುವೆ ಆದ್ರೆ ಹಿಂಗೆ ಮತ್ತೆ ಆಗೋದು.
ಅಕ್ಕ ಹೇಳೋದು ಅರ್ಥ ಮಾಡ್ಕ, ಸುಮ್ಮನೆ ಈ ರೀತಿ ಆಡಬೇಡ. ನಿನ್ಗೆ ಯಾರು ಹೇಳವ್ರೆ ಏನೋ ಎತ್ತ ತೋರ್ಸಿ ಮಾತಾಡು. ಸುಮ್ಮನೆ ಕಣ್ಣರ ಮಾತೆಲ್ಲ ಕೇಳ್ಕೊಂಡು ನೀನು ಏನಕ್ಕ ನೀನು ಸುಮ್ಮನೆ ಇರೋದು ಬಿಟ್ಟು ಹೋಗು. ಹ್ಞೂ ಹೆಂಗೋ ಚೆನ್ನಾಗಿದ್ವಿ, ಚೆನ್ನಾಗಿರ್ಬೇಕು. ಬರೀ ಜಗಳ ನನಗಂತೂ ಸಾಕಾಗ್ಬಿಟ್ಟೈತೆ ಕಣಕ್ಕ.
ಹಾಂ ನಾನು ನಿನ್ನ ಹತ್ರ ಜಗಳ ಮಾಡ್ತಿಲ್ಲ. ಹ್ಞೂ ಸುಮ್ಮನೆ ಇಲ್ಲಿಂದ ನಾವು ಹೋಗೋದು ಕಲ್ಕ, ಇಲ್ಲಿಂದ ಹೋದ್ರೆ ಸರಿ, ಅವಳನ್ನ ಕರ್ಕೊಂಡು. ನಮ್ಮ ಮನೆಯಾಗಂತೂ ಇವಳಿಗೆ ಜಾಗ ಇಲ್ಲ. ಅಲ್ಲ ಯಾರು ಹೇಳ್ಯವ್ರೆ ನಾನು ಹಿಂಗೆ ಮಾಡಿದೀನಿ ಅಂತ? ಯಪ್ಪ ನಾನು ಹಿಂಗೆ ಮಾಡಿಲ್ಲ ಅಕ್ಕ. ಹ್ಞೂ ಅರ್ಥ ಮಾಡ್ಕ, ಯಾರೋ ಮಾತು ಕೇಳ್ಕೊಂಡು ನೀನು ಹಿಂಗೆಲ್ಲ ಮಾತಾಡ್ತಾ ಇದೆಯಲ್ಲ ಅಕ್ಕ. ಇವಳ ಮೇಲೆ ಏನು ಸಿಟ್ಟು ಬಂದವ್ರು ಇಲ್ಲದೆಲ್ಲ ಹೇಳವ್ರೆ ಅಂತಂದರೆ ಇವಳನ್ನ ಮದುವೆ ಮಾಡ್ಕೋಬೇಕಂತ ಭಾಳ ಆಸೆಗಿದ್ರು ಇವ್ರಪ್ಪ ಇರು ಶ್ರೀಮಂತರು. ಅದಕ್ಕೆ ಆಸೆಗಿದ್ಲ ಯಮ್ಮ ಕಲಮ್ಮ ಅಂತ ಸೀಮೆ ಹಸ ಕಟ್ಕೊಂಡವಳೆ. ಅವನು ಏನೋ ಕೆಲಸ ಮಾಡಲ್ಲ ಏನಿಲ್ಲ, ಅದು ಯಾವುದೋ ಕೆಲ್ಸಕ್ಕೆ ಹೋಗ್ತಾನೆ. ಅದಕ್ಕೇನೆ ಇವಳಿಗೆ ಅದು ಕೆಲಸ ಏನೂ ಇಲ್ವಲ್ಲ, ಮದುವೆ ಆಗಕ್ಕೆ ಇಷ್ಟ ಇರಲಿಲ್ಲ ಅವನ್ನ. ಹ್ಞೂ ಅದಕ್ಕೇನೆ ತರುಣಿ ಇಷ್ಟಪಟ್ಟಿದ್ಕೋ ಅದಕ್ಕೂ ಅವಳಿಗೆ ಏನೇ ಅಂದ್ರೂ ಮದುವೆ ಆಗಕ್ಕೆ ಇಷ್ಟ ಇರಲಿಲ್ಲ. ಅವ್ರ ಮನೆ ಹಳೆ ಮನೆ ಬೇರೆ, ಇವರೆಲ್ಲ ತುಂಬ ಚೆನ್ನಾಗಿದ್ದಾರೆ, ಇವ್ರ ಅಣ್ಣವರು ಇವ್ರ ಅಪ್ಪವರು ಇವರೆಲ್ಲನ. ಅದಕ್ಕೇನೆ ಹ್ಞೂ ಸಿಟ್ನಾಗೆ ಯಾರೋ ಬಂದು ನಿನಗೆ ಇಲ್ಲದ್ದೆಲ್ಲ ಹೇಳವ್ರೆ. ಹ್ಞೂ ಇವಳಿಗೆ ಮದುವೆ ಆಗಕ್ಕೆ ಇಷ್ಟ ಇರಲಿಲ್ಲ ಅವನ್ನ. ಅವರು ಇಷ್ಟ ಇಲ್ಲದಕ್ಕೆ ಹಿಂಗೆಲ್ಲ ಹುಟ್ಟಿಸ್ಕೊಂಡು ನಿಂತಾಗೆ ಯಾರ ತಗನ ಹೇಳಿರ್ತಾರೆ, ಯಾರೋ ಬಂದು ನಿನಗೆ ಇಲ್ಲಿ ಹೇಳಿರ್ತಾರೆ ಅಷ್ಟೇ. ಇವಾಗ ಹುಟ್ಟಿಸ್ಕೊಂಡು ಮಾತಾಡೋ ಅಂಥ ಜನಗಳು ಜಾಸ್ತಿ. ಹ್ಞೂ ಇಲಿ ಹೋತು ಅಂದರೆ ಹುಲಿ ಹೋಯ್ತು ಅಂತಾರಲ್ಲ, ಆಗ ಹಂಗೆ ಮಾಡಿರೋದು. ಹ್ಞೂ ಸುಮ್ಮನೆ ಅವಳ ಬಗ್ಗೆ ತಪ್ಪಾಗಿ ಮಾತಾಡ್ಬೇಡಕ್ಕ. ಹ್ಞೂ ದೇವ್ರೊಂದು ಭಾಗ ಆದರೆ ಅವಳೊಂದು ಭಾಗ ಇವತ್ತು ಗೊತ್ತಾ ನನಗೆ? ಬೇರೆ ಯಾರೋ ಹೇಳಲಿಲ್ಲ. ಹ್ಞೂ ಯಾರು ಹೇಳಿರು ಅಂತ ಗೊತ್ತಾಗುತ್ತೆ, ಕರಿತೀನಿ ನೋಡಿ ಇವಾಗ, ಕರೆದ್ರೆ ಗೊತ್ತಾಗುತ್ತೆ ಅದು ಯಾರು ಹೇಳಿದ್ರು ಅಂತ ಹೇಳಿ ಕರಿತೀನಿ ನೋಡು. ಹ್ಞೂ ಬರ್ರಮ್ಮ ಬರ್ರಿ. ಹಾಂ ಬಂದವಳೆ ಬರ್ರಿ, ಅವಳ ಮುಂದೆ ಬಾಯಿ ಬಿಡ ಬರ್ರಿ. ಅದು ಯಾರು ಹೇಳಿದ್ರು ಏನೋ ಎತ್ತ ಅಂತ ಹೇಳಿ ವಾದ ಮಾಡ್ತಾ ಇದ್ದಾಳಲ್ಲ, ಯಾರು ಹೇಳಲಿಲ್ಲ. ಹಾಂ ಇವ್ರು ಹೇಳೋದು ಸುಳ್ಳ, ಬೇರೆ ಯಾರು ಹೇಳಲಿಲ್ಲ ಕಣೆ, ಇವರೇ ಹೇಳಿದ್ದು. ಬಾರಮ್ಮ ಬಾರೇ, ಹಾಂ ಅಮ್ಮಣೆ ಬರ್ರಿ, ಇಬ್ರಳು ಬರ್ರಿ. ಯಾರು ಹೇಳವ್ರೆ? ಅದು ಯಾರು ಬರ್ಲಿ, ಒಳಗಿದ್ದಾರು ಒಳಗೆ ಯಾಕೆ ಇದ್ದಾರೆ? ಹಾಂ ಕರ್ಸತೆ ಕರ್ಸು, ಅದು ಯಾರು ಹೇಳ್ಯಾರ ಎಂಬುದು ಗೊತ್ತಾಗುತ್ತೆ, ಕರ್ಸಿಲ್ಲಿ. ಅವ್ಳು ನೋಡಿಲ್ಲ ಏನು ಸುಳ್ಳು ಹೇಳ್ತಾ ಇದ್ದಾಳೆ. ನಾನು ನೋಡೋಣ ಅವಳ ಬಾಯಾಗ ಎಷ್ಟು ಸುಳ್ಳು ಬರ್ತಾವೆ ಅಂತ ನಾನು ಸುಮ್ಮನಿದ್ರೆ ಎಷ್ಟು ಸುಳ್ಳು ಹೇಳ್ತಾ ಇದ್ದಾಳೆ. ಹ್ಞೂ ನಾನು ಹಂಗೆ ಮಾಡಿಲ್ಲ, ಹಿಂಗೆ ಹಿಂಗೆ ಅಂತೇಳಿ ಎಷ್ಟು ಸುಳ್ಳು ಹೇಳ್ತಾ ಇದ್ದಾಳೆ. ಹ್ಞೂ ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.